ಯಾವುದೇ ಗುಡ್ ಹ್ಯಾಬಿಟ್ಸ್ ಆಗಲಿ ಬ್ಯಾಡ್ ಹ್ಯಾಬಿಟ್ಸ್ ಆಗಲಿ ಹಂಗೆ ಬರಲ್ಲ ಅಲ್ವಾ? ಎಲ್ಲದಕ್ಕೂ ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್. ಬ್ಯಾಡ್ ಹ್ಯಾಬಿಟ್ಸ್ನ ಬಿಟ್ಬಿಡಿ, ಜಸ್ಟ್ ಗುಡ್ ಹ್ಯಾಬಿಟ್ಸ್ನ ನೋಡೋದಾದರೆ ಈ ಗುಡ್ ಹ್ಯಾಬಿಟಲ್ಲಿ ಹೆಲ್ದಿ ಈಟಿಂಗ್ ಅನ್ನೋದು ಟಾಪಲ್ಲೇ ಇರುತ್ತೆ. ಯಾರಿಗೆ ಹೆಲ್ದಿ ಫುಡ್ ತಿನ್ನೋಕೆ ಟೈಮ್ ಇಲ್ಲ ಅಂದ್ಕೊಳ್ತಾರೋ ಅವರು ಫ್ಯೂಚರಲ್ಲಿ ಒಂದಿನ ಅನಾರೋಗ್ಯಕ್ಕೆ ಟೈಮ್ ಕೊಡಲೇಬೇಕಾಗತ್ತೆ. ಇದಂತೂ ಶೋರ್. ಒಂದು ಗಾದೆ ಮಾತೇ ಇದೆ ಅಲ್ವಾ, ಆರೋಗ್ಯವೇ ಭಾಗ್ಯ ಅಂತ. ದುಡ್ಡು ಕೊಟ್ಟು ಏನು ಬೇಕಾದರೂ ಈಸಿಯಾಗಿ ತೊಗೋಬೋದು. ನಮ್ಮ ಹತ್ರ ದುಡ್ಡಿದೆ, ಸ್ವಲ್ಪ ಆರೋಗ್ಯನ ಕೊಡಿ ಅಂದರೆ ಯಾರು ಕೊಡ್ತಾರೆ? ಯಾವ ಅಂಗಡೀಲಿ ಕೂಡ ನಮಗೆ ಸಿಗಲ್ಲ. ಎಕ್ಸಾಂಪಲ್ ಹೇಳಲಾ, ನಮ್ಮ ಬಾಡಿ ಒಂಥರ ಬ್ಯಾಂಕ್ ಅಕೌಂಟ್ ಇದ್ದಂಗೆ. ನಮ್ಮ ಹೆಲ್ದಿ ಫುಡ್ ಹ್ಯಾಬಿಟ್ ಏನಿದೆ ಅದು ನಾವು ಮಾಡೋ ಗುಡ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ವಿಡಿಯೋ ನೋಡಿ. ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Suchithra Hadagali and welcome back to another useful vlog.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋದಲ್ಲಿ ನನ್ನ ವೆಯ್ಟ್ ಲಾಸ್ ಜರ್ನಿ ಜೊತೆಗೆ what I eat in a day ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ನಾವು ಅಂದ್ಕೊಳ್ತೀವಿ ನಾವು ಊಟ ಮಾಡೋದು, ನಾವು ಮಾಡೋ ಆ್ಯಕ್ಟಿವಿಟೀಸ್ ಕರೆಕ್ಟಾಗಿದೆ ಅಂತ. ಆದರೆ ನನಗೆ ಸೆಕೆಂಡ್ ವೇವ್ ಕೋವಿಡ್ ಮುಗಿದ್ಮೇಲೆ ಒಂಥರ ಜ್ಞಾನೋದಯ ಆಯಿತು. ತುಂಬ ವೆಯ್ಟ್ ಗೇನ್ ಆಗಿದೆ. ವೆಯ್ಟ್ ಗೇನ್ ಜೊತೆಗೆ ಬ್ಯಾಕ್ ಪೇನ್, ಕಾಲು ನೋವು ಎಲ್ಲ ಶುರು ಆಯಿತು. ವಯಸ್ಸಾದಮೇಲೆ ಈ ಎಲ್ಲ ನೋವು ಓಕೆ, ಆದರೆ ಈಗಲೇ ಇದೆಲ್ಲ ಶುರು ಆಗಿದ್ದು ನೋಡಿ ಸ್ವಲ್ಪ ಭಯ ಆಯಿತು. ಸೊ ನನ್ನ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಕ್ಕೆ ನಾನು ಶುರು ಮಾಡಿಕೊಂಡೆ. ಮನೆ ಊಟದಲ್ಲೇ ನನ್ನ ಹೆಲ್ತಿಗೆ ಬೇಕಾಗಿರೋದನ್ನ ಚೂಸ್ ಮಾಡೋದನ್ನ ಕಲಿತೆ. ಅದು ನನಗೆ ಗೊತ್ತಿಲ್ಲದಂಗೆ ನನ್ನ ವೆಯ್ಟ್ ಲಾಸ್ ಪ್ರಾಸೆಸಲ್ಲೂ ಕೂಡ ಹೆಲ್ಪ್ ಮಾಡ್ತು. ಹಾಗಂತ ನಾನು ಯಾವುದೇ ಡಯಟಿಷಿಯನ್ ಅಲ್ಲ, ನನಗೆ ಪರ್ಸ್ನಲ್ ಆಗಿ ವರ್ಕ್ ಆಗಿರೋದನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಹೆಲ್ದಿ ಫುಡ್ ಜರ್ನಿಯಲ್ಲಿ ನಾನು ಮೊದಲು ಚೂಸ್ ಮಾಡ್ಕೊಂಡಿದ್ದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ. ಆ್ಯಸ್ ಯೂಶುವಲ್ ನಾವು ಹನ್ನೆರಡು ಗಂಟೆ ಉಪವಾಸ ಇದ್ದೇ ಇರ್ತೀವಲ್ವ, ಅದನ್ನು ಗ್ರ್ಯಾಜುಲಿ ಫೋರ್ಟೀನ್ ಅವರ್ಸ್ಗೆ ಈಗ ಪ್ರೆಸೆಂಟ್ ನಾನು fifteen to sixteen hours fasting ಮಾಡ್ತಾಯಿದ್ದೀನಿ. ಜೊತೆ ಜೊತೆಗೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ವಾಕ್ ಮಾಡ್ತೀನಿ. ಹಾಗೆ ಮನೆ ಕೆಲಸ ಒಂಥರ ನನಗೆ ವ್ಯಾಯಾಮ ಆಗಿಬಿಡುತ್ತೆ. ವಾಕಿಂಗ್ನ ನಾನು ಡೈಲಿ ಮಾಡ್ತೀನಿ ಅಂತ ಖಂಡಿತ ಹೇಳಲ್ಲ, because ಕೆಲ್ಸಕ್ಕೆ ಹೋಗಿ ಬಂದು ಸುಸ್ತಾಗಿರುತ್ತೆ, ಮೈಂಡ್ ಸಪೋರ್ಟ್ ಮಾಡಿದ್ರೆ ಕೆಲವೊಮ್ಮೆ ಬಾಡಿ ಸಪೋರ್ಟ್ ಮಾಡಲ್ಲ. ಆದಷ್ಟು ನಾಲ್ಕರಿಂದ ಐದು ದಿನ ವಾರದಲ್ಲಿ ಕವರ್ ಮಾಡೇ ಮಾಡ್ತೀನಿ. ಇದರಿಂದ ವೆಯ್ಟ್ ಲಾಸ್ ಆಗೋದು ಒಂದು ಕಡೆ ಆದರೆ ನನಗೇನೆ ಒಂಥರ ಎಕ್ಸ್ಟ್ರಾ ಏನೋ ಎನರ್ಜಿ ಬಂದಿರೋ ಥರ ಫೀಲ್ ಆಗುತ್ತೆ. ನನಗೆ ವೆಯ್ಟ್ ಲಾಸ್ ಮಾಡೋ ಒಂದು ಉದ್ದೇಶ ಆಗಿತ್ತು, ಜೊತೆಗೆ ನನ್ನ ಹೆಲ್ತ್ನೂ ಕೂಡ ಸುಧಾರಿಸ್ಕೊಳ್ಬೇಕಿತ್ತು. ಸೊ ನಾನು ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಸ್ಟಾರ್ಟ್ ಮಾಡಿದೆ. ಅದು ಒಂಥರ ಖುಷಿ ಅನಿಸ್ತಿದೆ. ಇಷ್ಟು ಒಳ್ಳೆ ರಿಸಲ್ಟ್ಸ್ ನೋಡಿ. ಈ intermittent fasting ಅಂದರೆ ಈ ರೀತಿ ಉಪವಾಸ ಮಾಡೋ ಟೈಮಲ್ಲಿ ನಮ್ಮ ಬಾಡಿಯಲ್ಲಿ ಸ್ಟೋರ್ ಆಗಿರೋ ಫ್ಯಾಟ್ ಎಲ್ಲ ಕಂಪ್ಲೀಟಾಗಿ ಬರ್ನ್ ಆಗಿ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ನಮ್ಮ ಬಾಡಿ ಒಂದು ಸರ್ಕ್ಯಾಡಿಯನ್ ರಿದಮ್ನ ಫಾಲೋ ಮಾಡುತ್ತೆ. ಅಂದರೆ ಸೂರ್ಯ ಹುಟ್ಟಿದ ಮೇಲೆ ನಮ್ಮ ಬಾಡಿಗೆ ಗೊತ್ತಾಗುತ್ತೆ ನೆಕ್ಸ್ಟ್ ನಾವು ತಿನ್ನೋರು ಇದ್ದೀವಿ, ಕೆಲಸ ಮಾಡ್ತೀವಿ ಅಂತ. ಅದಕ್ಕೆ ತಕ್ಕಂತೆ ನಮ್ಮ ಬಾಡಿಯಲ್ಲಿ ಎಂಜೈಮ್ಸ್ ಪ್ರೊಡ್ಯೂಸ್ ಆಗ್ತವೆ. ಸಾಯಂಕಾಲ ಆಗೋ ಟೈಮ್ಗೆಲ್ಲ ನಮ್ಮ ಬಾಡಿ ಅದ್ರ ಕೆಲಸನ ನಿಲ್ಲಿಸ್ತಾ ಹೋಗುತ್ತೆ. ಅಂದರೆ ಡೈಜೆಸ್ಟ್ ಆಗ್ತಾ ಇಲ್ಲ, ಯಾಕಂದರೆ ಅವಶ್ಯಕತೆ ಇರೋದಕ್ಕಿಂತ ಜಾಸ್ತಿನೇ ತಿಂತಾ ಇದ್ದೀವಲ್ವ, ಅದೇ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಆಗಿ ಸ್ಟೋರ್ ಆಗ್ತಾಯಿದೆ. ಈ ಫಾಸ್ಟಿಂಗ್ ಪೀರಿಯಡಲ್ಲಿ ಏನಾಗುತ್ತೆ ಅಂದರೆ, ಈಟಿಂಗ್ ಟೈಮಲ್ಲಿ ನಾವೇನು ಕ್ಯಾಲೋರೀಸ್ ಅಥವಾ ಫುಡ್ನ ತೊಗೊಂಡಿರ್ತೀವಿ, ಅವು ಪೂರ್ತಿಯಾಗಿ ಬರ್ನ್ ಆದಮೇಲೆ ನಮ್ಮ ಬಾಡಿಯಲ್ಲಿ ಇರುವಂಥ ಫ್ಯಾಟ್ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೇ ವೆಯ್ಟ್ ಲಾಸ್ ಆಗೋದು. ಈ ರೀತಿ ಫಾಸ್ಟಿಂಗ್ ಮಾಡೋ ಟೈಮಲ್ಲಿ ಸಖತ್ ಹೊಟ್ಟೆ ಹಸಿತಾ ಇರುತ್ತೆ. ನಮ್ಮ ಬಾಡಿ ಬ್ರೈನ್ಗೆ ಒಂದು ರೀತಿ ಫೋರ್ಸ್ ಮಾಡ್ತಾ ಇರುತ್ತೆ, ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನು ಅಂತ. ಇಲ್ಲಿ ಎಕ್ಸಾಕ್ಟಾಗಿ ಆಗ್ತಿರೋದು ಏನಂದರೆ ಫ್ಯಾಟ್ ಬರ್ನಿಂಗ್. ಈ ಟೈಮಲ್ಲೇ ನಮ್ಮ will power ಪಿಕ್ಚರ್ಗೆ ಬರೋದು. ಆಗ ನಾವು ನಮ್ಮನ್ನು ಸ್ಟಾಪ್ ಮಾಡಿಬಿಟ್ರೆ ಸಾಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, three to four weeks continuous ಮಾಡ್ತಾ ಹೋದರೆ ಬಾಡಿಗೂ ಕೂಡ ಅಡ್ಜಸ್ಟ್ ಆಗಿಬಿಡುತ್ತೆ. ಆದರೆ ನಿಜವಾಗ್ಲೂ ಹೊಟ್ಟೆ ಹಸಿತಾ ಇರುವಾಗ ನಾವು ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು. ಅದು ಊಟ ಮಾಡೋ ಟೈಮ್ ಆಗಿದ್ರೆ ಕರೆಕ್ಟಾಗಿ ಆ ಟೈಮಲ್ಲಿ ಊಟ ಮಾಡಿಬಿಡ್ಬೇಕು. ಆರ್ ಎಕ್ಸ್ಟ್ರಾ ನೀವು ಊಟ ಮಾಡಿದ ಮೇಲೂ ಕೂಡ ಹಸಿವು ಇದೆ ಅಂದರೆ ಆ ಹಸಿವು ಕಂಟ್ರೋಲ್ ಮಾಡೋಕ್ಕೆ ತರಕಾರಿ, ಹಣ್ಣು ತೊಗೋಬೋದು, ಆರ್ ಡ್ರೈ ರೋಸ್ಟ್ ಮಾಡಿರೋ ಚನ್ನ, ಶೇಂಗಾ ತೊಗೋಬೋದು. ಆದರೆ ಯಾವುದೇ ಕಾರಣಕ್ಕೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿ ಕಂಪ್ಲೀಟಾಗಿ ಊಟ ಬಿಡಬಾರ್ದು. ಈ ಫಾಸ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ಫೋರ್ಟೀನ್ ಅವರ್ಸ್ ಸೈಕಲ್ನ ಬಾಡಿಗೆ ಅಭ್ಯಾಸ ಮಾಡಿಸಿ, ಆಮೇಲೆ ಸಿಕ್ಸ್ಟೀನ್ ಅವರ್ಸ್ಗೆ ಹೋಗ್ಬೋದು. Intermittent fasting ಅಂದರೆ ನಾವೇನು ತಿಂತೀವಿ ಅನ್ನೋದಕ್ಕಿಂತ ಯಾವಾಗ ತಿಂತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೆಲ್ಲರೂ ಮನೇಲಿ ಏನು ಅಡುಗೆ ಮಾಡೋ ಥರನೇ ನಾನು ಕೂಡ ಅಡುಗೆ ಮಾಡ್ತಾಯಿದ್ದೀನಿ, ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು. ಆದರೆ ಅದೇ ಅಡುಗೆನ ಯಾವಾಗ ತಿಂತೀವಿ, ಎಷ್ಟು ತಿಂತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಮ್ಮ ಪೂರ್ವಜರು ಊಟ ಮಾಡ್ತಿದ್ದಿದ್ದ ಟೈಮಿಂಗ್ಸ್ಗೆ ಈಗ ಕೊಟ್ಟಿರುವಂಥ ಫ್ಯಾನ್ಸಿ ಹೆಸ್ರೇನು ಗೊತ್ತಾ? Intermittent fasting. ಅವರೆಲ್ಲ ಸೂರ್ಯ ಹುಟ್ಟೋ ಮುಂಚೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಸಂಜೆ ಕತ್ಲಾಗೋದ್ರೊಳಗೆ ಮನೆಗೆ ಬಂದು ಊಟ ಮುಗಿಸ್ತಿದ್ರು. ಅದಕ್ಕೆ ನಾವು ಹೇಳೋದು, ಅವ್ರ ಹತ್ರ ಮೊಬೈಲ್ ಇದ್ದಿಲ್ಲ, ಕರೆಂಟ್ ಇರಲಿಲ್ಲ, ಅದಕ್ಕೆ ಅವರು ಬೇಗ ಊಟ ಮಾಡಿ ಮಲ್ಕೊಳ್ತಿದ್ರು. ನಮಗೆ ಫಾಲೋ ಮಾಡೋಕ್ಕಾಗಲ್ಲ ಅಂತ ಫಸ್ಟ್ ಕೊಡೋ ರೀಸನ್. ಈ Intermittent Fasting ಅಂದರೆ ನಾನು ತಿಳ್ಕೊಂಡಿರೋ ಹಾಗೆ ಏನೋ ಒಂದು ದೊಡ್ಡ ರಾಕೆಟ್ ಸೈನ್ಸ್ ಅಂತೂ ಅಲ್ಲ. ಜಸ್ಟ್ ಟೈಮ್ ಮ್ಯಾನೇಜ್ ಮಾಡೋದನ್ನ ನಾವು ಕಲಿಬೇಕಷ್ಟೆ. ಹಾಗಂತ ನಾವು ಫಾಸ್ಟಿಂಗ್ ಮಾಡ್ತಾ ಇದ್ದೀವಿ, ನಾವು ಏನು ಬೇಕೋ ಅದನ್ನು ತಿಂದರೆ ಆಯಿತು, ಬಾಡಿ ಡೀಲ್ ಮಾಡ್ಕೊಳ್ಳುತ್ತೆ ಬಿಡು ಅಂದರೆ ಖಂಡಿತ ಆ ಕೆಲಸ ಆಗಲ್ಲ. ಅನ್ಹೆಲ್ದಿ ಫುಡ್ ತಿಂದಾಗ ಅದು ಬೇಗ ಡೈಜೆಸ್ಟ್ ಆಗಿಬಿಡುತ್ತೆ, ಮತ್ತೆ ಹಸಿವು ಥರ ಫೀಲ್ ಆಗುತ್ತೆ. ಇದರಿಂದ ನಾವಿನ್ನೂ ಓವರ್ ಆಗಿ ತಿನ್ನೋಕೆ ಶುರು ಮಾಡ್ತೀವಿ. ಜೊತೆಗೆ ನಮ್ಮ ಬಾಡಿಗೆ ಬೇಕಾಗಿರೋ ಯಾವುದೇ ನ್ಯೂಟ್ರಿಯೆಂಟ್ಸ್ ಕೂಡ ಈ ಫುಡ್ಡಿಂದ ಸಿಗೋಲ್ಲ.
ಸೊ ಈ ಫಾಸ್ಟಿಂಗ್ ಟೈಮಲ್ಲಿ ಪ್ರೋಟೀನ್ ಮತ್ತು ಫೈಬರ್ ರಿಚ್ ಫುಡ್ ತಿನ್ನಬೇಕು. ಅಂದರೆ ಸೊಪ್ಪು, ತರಕಾರಿಗಳು, dry fruits, egg, non veg, ಬೇಳೆ ಕಾಳುಗಳು, ರೊಟ್ಟಿ, ಚಪಾತಿ, ಈ ರೀತಿ ಯಾವುದು ಡೈಜೆಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ ಅಲ್ವಾ ಅಂಥದನ್ನು. ನಾನು ಯೂಶಲಿ ಸಿಕ್ಸ್ಟೀನ್ ಏಯ್ಟ್ ಫಾಲೋ ಮಾಡ್ತೀನಿ, ಕೆಲವೊಮ್ಮೆ ಫಿಫ್ಟೀನ್ ನೈನ್ ಕೂಡ ಆಗುತ್ತೆ. ರಾತ್ರಿ ಏಳು ಗಂಟೆಗೆ ತಿಂದರೆ ಬೆಳಗ್ಗೆ ಒಂಬತ್ತು ಅಥವಾ ಒಂಬತ್ತುವರೆಗೆ ತಿಂತೀನಿ. Intermittent fasting ಬಗ್ಗೆ ತಿಳ್ಕೊಳ್ತಾನೆ ಒಂದು ಹೆಲ್ತಿ ರೆಸಿಪಿ ನೋಡೋಣ. ನಾನಿಲ್ಲಿ ಪಾಲಕ್ ಬೇಳೆ ಮಾಡೋಕ್ಕೆ ಒಂದು ಬೌಲಷ್ಟು ಬೇಳೆ ಜೊತೆಗೆ ಈರುಳ್ಳಿ, ಟೊಮೆಟೊ, ಒಂದು ಕಟ್ಟಷ್ಟು ಪಾಲಕ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ, ಅರಿಶಿನ, ಸ್ವಲ್ಪ ಗರಂ ಮಸಾಲ, ಮನೆಯಲ್ಲೇ ಮಾಡ್ಕೊಂಡಿರೋ ಗರಂ ಮಸಾಲ. ಅದಾದಮೇಲೆ ಸ್ವಲ್ಪ ಸ್ಪೈಸಿಗೆ ನಾನು ಗಾಂಧಾರಿ ಪೌಡರ್ನ ಬಳಸ್ತಾ ಇದ್ದೀನಿ. ಹಾಗೆ ನೀವು ಹಸಿಮೆಣಸಿನ್ಕಾಯಿ ಅಥವಾ ಖಾರದ ಪುಡಿನೂ ನೀವು ಬಳಸ್ಬೋದು. ಹಾಗೆ ಅಳತೆ ತಕ್ಕಂಗೆ ನೀರನ್ನ ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಎರಡರಿಂದ ಮೂರು ವಿಷಲ್ನ ಬರ್ಸ್ಬೇಕಾಗತ್ತೆ. ಹಾಗೆ ಇನ್ನೊಂದು ಗಾದೆನೇ ಇದೆ ಅಲ್ವಾ, eat breakfast like a king, lunch like a princess, dinner like a pauper ಅಂತ. ಆ್ಯಂಡ್ ಕೆಲವೊಬ್ರು ಇದನ್ನು breakfast like a princess and lunch like a king ಅಂತಲೂ ಹೇಳ್ತಾರೆ. ಈ ರಾಜಾರಾಣಿ ಕತೆ ಸ್ವಲ್ಪ ಉಲ್ಟಾ ಆದರೂ ಕೂಡ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನಡೆಯುತ್ತೆ. ಎಕ್ಸಾಕ್ಟ್ ರೂಲ್ಸ್ ಫಾಲೋ ಮಾಡಬೇಕು ಅಂದರೆ ರಾತ್ರಿ ಕಂಪಲ್ಸರಿ ಒಬ್ಬ ಬಡವನ ಥರನೇ ಇರಬೇಕು, ಅಂದರೆ ಲೈಟಾಗಿ ತಿನ್ನಬೇಕಾಗತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಸಪ್ರೇಟಾಗಿ ಅಂತ ನಾನು ನನಗೆ ಅಡುಗೆ ಮಾಡ್ಕೊಳ್ಳಲ್ಲ, ಮನೇಲಿ ಅಮ್ಮ ಮಾಡೋದನ್ನೇ ಸ್ವಲ್ಪ ಅಮ್ಮ ಹೆಲ್ದಿಯಾಗಿ ಮಾಡ್ತಾರೆ. ಆ್ಯಂಡ್ ಕೆಲವೊಮ್ಮೆ ನಾನು ಕೂಡ ಅಮ್ಮಂಗೆ ಮಾಡಿಕೊಟ್ಟಿರ್ತೀನಿ. ಆ್ಯಂಡ್ ನನಗನ್ಸೋ ಮಟ್ಟಿಗೆ ಮನೇಲಿ ಅಡುಗೆ ಮಾಡುವಂಥ ಹೆಣ್ಮಕ್ಳಿಗೆ ಈ ವಿಷಯ ಗೊತ್ತಿದ್ರೆ ಮನೇಲಿರೋ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಏನಂತೀರಾ? ಕರೆಕ್ಟ್ ಅಲ್ವಾ? ಆಮೇಲೆ ನಮ್ಮ ಊಟದಲ್ಲಿ ಸಲಾಡ್ಸ್ಗಳನ್ನ, ಅಂದರೆ ತರಕಾರಿಗಳನ್ನ ಅಥವಾ ಕಾಳುಗಳನ್ನ ಇರಬೇಕಾಗತ್ತೆ. ಯೂಶ್ವಲಿ ಊಟಕ್ಕೆ ಕೂಡಬೇಕಾದ್ರೆ ಯಾರೂ ಕಟ್ ಮಾಡಿಕೊಂಡು ಅಥವಾ ಸೈಡಲ್ಲಿ ತಟ್ಟೆಲಿ ಇಟ್ಕೊಂಡು ಕೂಡೋಕ್ಕಾಗಲ್ಲ. ಯೂಶ್ವಲಿ ಎಲ್ಲರೂ ಮಾಡೋದು ಇದನ್ನೇ ಅಲ್ವಾ? ಊಟ ಮಾಡೋಕ್ಕೆ ಹಸಿವಾಗಿದೆ, ಈಗ ಯಾರು ಕಟ್ ಮಾಡ್ತಾರೆ, ಫಸ್ಟ್ ಊಟ ಮಾಡಿಬಿಡೋಣ ಅಂತ ಹೇಳ್ತಾರೆ. ಆಮೇಲೆ ಅದು ಫ್ರಿಜ್ಜಲ್ಲಿದೆ, ಆಮೇಲೆ ನಾಳೆ ತಿನ್ನೋಣ ಅಂತೀವಿ. ಬಟ್ ದಿನನಿತ್ಯ ನನ್ನ ಊಟದ ತಟ್ಟೆಯಲ್ಲಿ ನಾನು ಅಟ್ಲೀಸ್ಟ್ ಸೌತೆಕಾಯಿ ಆಗಲಿ, ಕ್ಯಾರೆಟ್ ಆಗಲಿ ಅಥವಾ ಕಾಳುಗಳನ್ನಂತೂ ತುಂಬ ಬಳಸ್ತೀನಿ. ಸೊ ಈ ರೀತಿ ಮನೆಯಲ್ಲೇ ನಾವು ಆದಷ್ಟು ಹೆಲ್ದಿಯಾಗಿರೋದನ್ನ, ನಮ್ಮ ಬಾಯಿ ರುಚಿಗೆ ಬೇಕಾಗಿರೋದನ್ನ ಪ್ರಿಪೇರ್ ಮಾಡ್ಕೊಂಡಾಗ ಹೊರಗಡೆ ತಿನ್ನೋದು ಕಡಿಮೆ ಆಗುತ್ತೆ. ಇನ್ನೊಂದು ಬಾಯಿ ರುಚಿಗೆ ಅಂತ ವರ್ಡ್ ಯೂಸ್ ಮಾಡಿದೆ ಅಲ್ವಾ, ಬಾಯಿ ರುಚಿಗೆ ಮನೆಯಲ್ಲೇ ಮಾಡ್ಕೋತೀವಿ ಏನು ಬೇಕಾದರೂ ಅಂತ ಅಂದು ಮೈದಾ ಹಿಟ್ಟನ್ನ ತುಂಬ ಬಳಸೋದು, ಹಾಗೆ ಸಕ್ಕರೆನ ಚೆನ್ನಾಗಿ ಯೂಸ್ ಮಾಡಿ ಸ್ವೀಟ್ ಮಾಡ್ಕೊಳ್ಳೋದು ಅಥವಾ ಡೀಪ್ ಫ್ರೈ ಅಡುಗೆನ ಮಾಡೋದು, ಪದೇ ಪದೇ ಈ ಥರ ಮಾಡ್ಕೊಂಡು ತಿಂದು ನಾವು intermittent fasting ಮಾಡ್ತೀವಿ ಅಂದರೆ ಡೆಫಿನೆಟ್ ಆಗಿ ನಾವು ಅಂದ್ಕೊಂಡಿರೋ ರಿಸಲ್ಟ್ ನಮಗೆ ಸಿಗೋಲ್ಲ. ಅದ್ರ ಬದಲು ನಾವು ಏನು ತಿಂದಿರ್ತೀವೋ ಅದ್ರ ತಕ್ಕಂತೆ ನಮ್ಮ ಬಾಡಿ ರಿಯಾಕ್ಟ್ ಮಾಡುತ್ತೆ. ನಾವು ತೂಕನ ಕಡಿಮೆ ಮಾಡ್ಕೊಳ್ಳೋಕಷ್ಟೇ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡ್ತಾ ಇದ್ದೀವಿ ಅಂದರೆ ಆದಷ್ಟು ರೈಸ್ ಕ್ವಾಂಟಿಟಿನ ಕಡಿಮೆ ಮಾಡಬೇಕು. ರೈಸ್ನ ತಿಂದಾಗ ಏನಾಗುತ್ತೆ ಅಂದರೆ ಅದು ಕೂಡ ಕಾರ್ಬ್ಸ್ ಆದ್ರೂ ಅದು ಬೇಗನೆ ಡೈಜೆಸ್ಟ್ ಆಗಿಬಿಡುತ್ತೆ. ಹೊಟ್ಟೆ ಹಸಿವು ಕೂಡ ಬೇಗ ಆಗಿಬಿಡುತ್ತೆ. ರೈಸ್ ಜೊತೆ ಪಲ್ಯ, ಸಾಂಬಾರು, ತರಕಾರಿ ಜಾಸ್ತಿ ತಿಂದಾಗ ನಮ್ಮ ಹೊಟ್ಟೆ ಹಸುನ ನಾವು ಕಂಟ್ರೋಲ್ ಮಾಡ್ಕೋಬೋದು. ನಾನು ಯೂಶ್ವಲಾಗಿ ಊಟ ಆದಮೇಲೆ ವಾಕ್ ಮಾಡ್ತೀನಿ. ಹೊರಗೆ ಹೋಗಿನೇ ವಾಕ್ ಮಾಡಬೇಕು ಅಂತ ಇಲ್ಲ. ನಾನು ನನ್ನ ತಮ್ಮರ ಜೊತೆ, ಅಕ್ಕನ ಜೊತೆ, ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ವಾಕ್ ಮಾಡ್ತೀನಿ. ಅಥವಾ ನನ್ನ ವೀಡಿಯೋ ಎಡಿಟಿಂಗ್ ಕೆಲಸ ಇರುತ್ತೆ ಅಲ್ವಾ, ಅದನ್ನು ವಾಕ್ ಮಾಡ್ತಾನೆ ಮುಗಿಸ್ಬಿಡ್ತೀನಿ. ಈ intermittent fasting ರೂಲ್ಸಲ್ಲಿ ಒಂದು ಡ್ರಾಬ್ಯಾಕ್ ಏನಂದರೆ, ನಾವು ತಿನ್ನೋ ಊಟದಲ್ಲಿ ಪ್ರಾಪರ್ ನ್ಯೂಟ್ರಿಯೆಂಟ್ಸ್ ಇಲ್ಲ ಅಂದರೆ ನಮ್ಮ ಬಾಡಿಯಲ್ಲಿ ನ್ಯೂಟ್ರಿಯೆಂಟ್ಸ್ ಕೊರತೆ ಆಗುತ್ತೆ. ಅದು ಇನ್ನೊಂದು ಹೆಲ್ತ್ ಇಶ್ಯೂಗೂ ಕಾರಣ ಆಗ್ಬೋದು. ಹೆಲ್ತಿ ಫುಡ್ನ ತಗೊಳ್ಳೋದ್ರ ಜೊತೆಗೆ ಒಂದು ಬ್ಯಾಲೆನ್ಸಿಂಗ್ ಡಯಟ್ ಕೂಡ ಮುಖ್ಯ. ಮುಖ್ಯವಾಗಿ ಪ್ರೋಟೀನ್ ರಿಚ್ ಫುಡ್ ಇರಬೇಕು. ಮೊಸರು, ಮಜ್ಜಿಗೆ ಇದೆಲ್ಲ ಕಂಪಲ್ಸರಿ ತಗೋಬೇಕು. ಯಾಕಂದರೆ ಮೊಸರು ಅಂದರೆ ಕರ್ಡ್ ಬಂದ್ಬಿಟ್ಟು ಒಂದು ಬೆಸ್ಟ್ ಪ್ರೋಬಯೋಟಿಕ್ ಫುಡ್. ಅದು ನಮ್ಮ ಗಟ್ ಹೆಲ್ತ್ಗೆ, ಸ್ಕಿನ್ಗೆ, ಬೋನ್ಸ್ಗೆ, ಹಾಗೆ ಹೇರ್ಗೆ ಎಲ್ಲದಕ್ಕೂ ಒಳ್ಳೆಯದು. ಈಗ ನಂದು ಪಾಲಕ್ ಬೇಳೆ ನಾನು ಕುಕ್ಕರ್ ವಿಷಿಲ್ಗೆ ಇಟ್ಟಿದ್ನಲ್ವ, ಅದು ಬಂದಿದೆ. ಆ್ಯಂಡ್ ಅದನ್ನು ತೆಗೆದ್ಬಿಟ್ಟು ನಾನೀಗ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಸ್ಮ್ಯಾಶರಿಂದ ಅಥವಾ ಏನು ಮಜ್ಜಿಗೆ ಕಟಿಯೋದಿರುತ್ತೆ ಅದರಿಂದ ಸ್ಮ್ಯಾಶ್ ಮಾಡಿಕೊಂಡು ಅದ್ರ ಮೇಲೆ ಒಂದು ನಿಂಬೆ ಹಣ್ಣಿನ ರಸ ಹಿಂಡ್ಬಿಟ್ಟು ನಾನು ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಜೊತೆಗೆ ಕರ್ಬೇವಿನ ಸೊಪ್ಪು ಹಾಕಿ ಬೆಳ್ಳುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿ ಹಾಗೆ ಹಿಂಗು ಕೂಡ ಸೇರಿಸ್ಬೋದು. ಇದಕ್ಕೆ ನಾವು ಉಪ್ಪು ಎಲ್ಲ ಮಸಾಲೆ ಹಾಕಿರೋದ್ರಿಂದ ಏನೂ ಹಾಕೋ ನೆಸೆಸರಿ ಇರಲ್ಲ. ಆ ಒಗ್ಗರಣೆನ ಹಾಕಿ ಮುಚ್ಚಿಬಿಟ್ರೆ ನಮ್ಮ ಪಾಲಕ್ ಬೇಳೆ ರೆಡಿ ಆಗಿಬಿಡುತ್ತೆ. ನಮಗೆ ಈ ಪ್ರೋಟೀನ್ ಬಗ್ಗೆ ಐಡಿಯಾ ಇಲ್ಲ, ಹೇಗೆ ಮೇಂಟೈನ್ ಮಾಡಬೇಕು ಅಂತ ಕನ್ಫ್ಯೂಷನ್ ಇದ್ದರೆ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಜಸ್ಟ್ ನಿಮ್ಮ ಊಟದಲ್ಲಿ ಸ್ವಲ್ಪ ಮೊಸರು ಮಜ್ಜಿಗೆನ ಆ್ಯಡ್ ಮಾಡ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ ಅಷ್ಟೇ. ನೀವಿಲ್ಲಿ ನನ್ನ ಮಧ್ಯಾಹ್ನದ ಊಟದ ತಟ್ಟೆನ ನೋಡ್ಬೋದು. ಗಮನಿಸಿ, ಇಲ್ಲಿ ನನ್ನ ತಟ್ಟೆಯಲ್ಲಿ ಕಾರ್ಬ್ಸ್ ಕೂಡ ಇದೆ, ಪ್ರೋಟೀನ್ ಇದೆ, ಫ್ಯಾಟ್ ಇದೆ, ಹಾಗೆ ಫೈಬರ್ ಕೂಡ ಇದೆ. ಪ್ರತಿಯೊಂದು ಊಟ ಅಥವಾ ಬೆಳಗ್ಗೆ ತಿಂಡಿ ಆದಮೇಲೆ ಒಂದು ಹತ್ತರಿಂದ ಐದು ನಿಮಿಷ ವಾಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ವಾಕಿಂಗ್ ತುಂಬ ಹೆಲ್ಪ್ ಮಾಡುತ್ತೆ ನಮಗೆ ವೆಯ್ಟ್ ಲಾಸಲ್ಲಿ ಅಥವಾ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿರೋರಿಗೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ರಾತ್ರಿ ಅಂತೂ ಒಂದು ಹಾಫ್ ಆನ್ ಅವರ್ ಊಟ ಆದಮೇಲೆ ಏಳು ಗಂಟೆ ಮುಂಚೆ ಅಥವಾ ಏಳುವರೆ ಎಂಟರಿಂದ ಎಂಟು ಗಂಟೆ ಮುಂಚೆನೇ ಊಟ ಮುಗಿಸೋಕೆ ಟ್ರೈ ಮಾಡಿ. ಅದಾದಮೇಲೂ ಕೂಡ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ವಾಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಾನು ರಾತ್ರಿ ಊಟಕ್ಕೆ ಯಾವುದೇ ಹೆವಿ ಫುಡ್ ತೊಗೊಳ್ಳಲ್ಲ. ಆ್ಯಂಡ್ ಇವತ್ತು ನಾನು ಸ್ವೀಟ್ ಪೊಟ್ಯಾಟೊ ಟಿಕ್ಕೀಸ್ ಮಾಡ್ತಾಯಿದ್ದೀನಿ, ತುಂಬ ಹೆಲ್ತಿ ಕೂಡ. ಆ ಒಂದು ಟಿಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಗೆಣಸು ಸ್ವೀಟ್ ಪೊಟ್ಯಾಟೊನ ಅದನ್ನು ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ಅದು ಎರಡರಿಂದ ಮೂರು ವಿಷಿಲ್ ಬಂದರೆ ಸಾಕು, ಬೆಂದೋಗುತ್ತೆ. ಅದಕ್ಕೆ ನಾನು ಒಂದು ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಂಚಷ್ಟು ಶುಂಠಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೆಂದಿರೋ ಗೆಣಸು ತಗೊಂಡು ಅದನ್ನು ಸಿಪ್ಪೆ ತಗೊಂಡು ನಾವು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಈ ಒಂದು ಗೆಣಸನ್ನು ನಾವು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿಲಿ ಅರ್ಧ ಭಾಗದಷ್ಟನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ನಾನಿಲ್ಲಿ ಓಟ್ಸ್ ಪೌಡರ್ನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಬೋದು. ನಾನೇನು ಮಾಡ್ತೀನಿ ಅಂದರೆ ಓಟ್ಸ್ ಪೌಡರ್ನ ಬಳಸ್ತೀನಿ, because ಓಟ್ಸಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಆದ ಕಾರಣ ನಾನು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಓಟ್ಸ್ ಪೌಡರ್ ಇನ್ನೊಂದು ರೀಸನ್ ನಾನು ಯೂಸ್ ಮಾಡೋದಕ್ಕೆ ಅಂದರೆ ಜಿಗಿ ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟಕ್ಕೆ ತುಂಬ ಜಾಸ್ತಿ ಬಳಸೋ ಅವಶ್ಯಕತೆ ಇರಲ್ಲ, ಒಂದರಿಂದ ಎರಡು ಸ್ಪೂನ್ ಅಷ್ಟೇ ಹಾಕಿದರೂ ನಡೆಯುತ್ತೆ. ಹಾಗೆ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿನ ಏನು ಕಟ್ ಮಾಡ್ಕೊಂಡಿದ್ನೋ ಅದನ್ನು ಹಾಕಿ, ಉಪ್ಪು, ಖಾರದ ಪುಡಿ, ಹಾಗೆ ಗರಂ ಮಸಾಲ ಚೂರು, ಹಾಗೆ ಜೀರಿಗೆ ಮತ್ತು ಕರಿ ಎಳ್ಳನ್ನ ಸೇರಿಸಿ ನಾನು ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಹೇಗೆ ಅಂದರೆ ನಾವೊಂದು ಚಪಾತಿ ಹಿಟ್ಟು ಅಥವಾ ಒಂದು ತಾಳಿಪೆಟ್ಟಿನ ಹದಕ್ಕೆ ನಾನು ಅದನ್ನು ನಾದ್ಕೋಬೇಕಾಗುತ್ತೆ. ಓಟ್ಸ್ ಪೌಡರ್ ಹಾಕೋದ್ರಿಂದ ತುಂಬ ಜಿಗಿ ಬಂದು ಒಂದು ಎರಡು ನಿಮಿಷದಲ್ಲೇ ಹಿಟ್ಟು ರೆಡಿ ಆಗಿಬಿಡುತ್ತೆ. ಒಂದು ಐದು ನಿಮಿಷ ಹಿಟ್ಟನ್ನು ನೆನೆಯೋಕೆ ಬಿಟ್ಬಿಟ್ಟು ಅದಾದಮೇಲೆ ಹಿಟ್ಟನ್ನು ನಾವು ಚಿಕ್ಕ ಚಿಕ್ಕ ಉಂಡೆ ಆಗನ್ನಾಗಿ ಮಾಡಿಕೊಂಡು ಅದನ್ನು ಟಿಕ್ಕಿ ಶೇಪಾಗಿ ಮಾಡ್ಕೋಬೇಕಾಗತ್ತೆ. ಎಲ್ಲದೂ ಟಿಕ್ಕಿ ಶೇಪಲ್ಲಿ ಅಥವಾ ನಿಮಗೆ ಯಾವುದು ಯಾವ ಶೇಪ್ ಇಷ್ಟ ಆಗುತ್ತೋ ಆ ಒಂದು ಶೇಪಲ್ಲಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಎಲ್ಲದನ್ನು ಟಿಕ್ಕಿ ಶೇಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ, because ನಾನು ಮಾಡ್ತಾ ಇರೋದು ಸ್ವೀಟ್ ಪೊಟ್ಯಾಟೊ ಟಿಕ್ಕೀಸ್. ಈ ಥರ ನೀವು ಲೈಟ್ ಫುಡ್ ರಾತ್ರಿ ಹೊತ್ತಲ್ಲಿ ತೊಗೊಳೋದ್ರಿಂದ ನಿಮ್ಮ ಗಟ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ನೀವು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ಈ ಥರ ಟಿಕ್ಕೀಸು ಮತ್ತು ಯಾವುದಾದ್ರೂ ಸೂಪ್ ಕುಡಿಯೋದ್ರಿಂದ ಅಥವಾ ರಾಗಿ ಗಂಜಿ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಮಾಡುತ್ತೆ. ಎಲ್ಲದು ಟಿಕ್ಕೀಸ್ ಮಾಡ್ಕೊಂಡಾದ್ಮೇಲೆ ಒಂದು ಪ್ಯಾನಲ್ಲಿ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ಒಂದೊಂದಾಗಿ ನಾವು ಬೇಯಿಸ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸಿ ನಾವು ಸೇಮ್ ಪೊಟ್ಯಾಟೊ ಟಿಕ್ಕೀಸ್ ನಾನು ಏನು ಮಾಡಿದ್ದೆ ತೋರಿಸಿದ್ದೆ ಅಲ್ವಾ, ಆ ರೀತಿಯೇ ನಾನು ಇದನ್ನು ಬೇಯಿಸೋದು. ಆ್ಯಂಡ್ ಹಚ್ಬಿಟ್ಟು ಅದಕ್ಕೆ ಮೇಲ್ಗಡೆನೂ ಕೂಡ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಆ್ಯಂಡ್ ಒಂದು ಎರಡು ನಿಮಿಷ ಬೆಂದಾದಮೇಲೆ ನಾವು ಈ ಥರ ತಿರುಗಿಸಿಡ್ಬೇಕಾಗತ್ತೆ. ಅದು ಇನ್ನೊಂದು ಸೈಡ್ ಬೇಯೋದ್ರೊಳಗಡೆ ನಾನಿಲ್ಲಿ ಒಂದು ತಡ್ಕ, ಮೊಸರಿನ ತಡ್ಕ ಮಾಡೋದು ಹೇಳ್ಕೊಡ್ತೀನಿ. ಏನೂ ಇಲ್ಲ, ಜಸ್ಟ್ ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಖಾರದ ಪುಡಿ ಹಾಕಿ ಮೊಸರಿಗೆ ಒಗ್ಗರಣೆ ಕೊಟ್ಟರೆ ಒಂದು ದಹಿ ತಡ್ಕ ರೆಡಿ ಆಗುತ್ತೆ. ಮೊಸರು ಬಂದುಬಿಟ್ಟು ನಾನು ಹೇಳ್ದಾಗೆ ಒಂದು ಬೆಸ್ಟ್ ಪ್ರೋಬಯೋಟಿಕ್ ಫುಡ್, ಅದು ನಮ್ಮ ಗಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಆ ಒಂದು ನಾನು ಮೊಸರಿಂದು ತಡ್ಕ ಏನು ಮಾಡ್ಕೊಂಡಿದ್ನೋ ಅದನ್ನೊಂದು ಪ್ಲೇಟ್ಗೆ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಹಾಗೆ ಚೂರು ಈರುಳ್ಳಿನ ಹಾಕಿಬಿಟ್ಟು ನಾವೇನು ಟಿಕ್ಕೀಸ್ ಮಾಡ್ಕೊಂಡಿರ್ತೀವೋ ಅದನ್ನು ಒಂದು ಎರಡರಿಂದ ಮೂರು ಈ ಥರ ಇಟ್ಕೊಂಡು ಮೇಲ್ಗಡೆ ಕೂಡ ಒಂದು ಸ್ವಲ್ಪ ಈರುಳ್ಳಿನ ಉದುರಿಸ್ಕೊಂಡು ನೀವು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಆ್ಯಂಡ್ ನಿಮಗೆ ಬೇಕು ಅನಿಸಿದ್ರೆ ಮೇಲ್ಗಡೆ ದಾಳಿಂಬೆ ಬೀಜನೂ ಕೂಡ ಹಾಕ್ಕೊಂಡು ತಿನ್ಬೋದು. ಆ್ಯಂಡ್ ಡಯಟ್ ಮಾಡದೇ ಇರೋರು ಮೇಲ್ಗಡೆ ಬೂಂದಿ ಖಾರನೂ ಹಾಕ್ಕೊಂಡು ಕೂಡ, ಸೇವ್ ಖಾರ ಬರುತ್ತಲ್ವ ಅದನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ನಾನು ಯೂಶ್ವಲಿ ರಾತ್ರಿ ಹೊತ್ತು ಊಟಕ್ಕೆ ಈ ಥರದ್ದೇ ಪ್ರಿಫರ್ ಮಾಡ್ತೀನಿ. ಅಂದರೆ ಒಂದು ಎರಡರಿಂದ ಮೂರು ಟಿಕ್ಕೀಸ್ನ ತಿಂದರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಹಾಗೆ ಹೆಲ್ದಿ ಕೂಡ ಅದು.
ಅಷ್ಟೇ, ಇದಿಷ್ಟು ನನ್ನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಒಂದು ಜರ್ನಿ ಆ್ಯಂಡ್ ನಾನು ಫಾಲೋ ಮಾಡುವಂತಹ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಡೀಟೇಲ್ಸ್. ಆ್ಯಂಡ್ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಏನಾದರೂ ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಡೌಟ್ ಇದ್ದರೆ, ಏನಾದರೂ ಕ್ವೆಶನ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು ಆ್ಯಂಡ್ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ, ಯೂಸ್ಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much and thank you, thank you, thank you, thank you so much for your support and ಸಿಗ್ತೀನಿ.